79ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಪಿ ನೇ ಪದ ಕ್ಯೂ ಮತ್ತು ಕ್ಯೂ ನೇ ಪದ ಪಿ, ಆರನೆಯ ಪದ P plus Q minus R ಎಂದು ಸಾಧಿಸಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಎನ್ನನೇ ಪದವನ್ನ ಹೇಗೆ ಬರಿತೇವೆ? N A N is equal to A plus N minus one into D ಅಲ್ವಾ? ಸೊ ಇಲ್ಲಿ ಮೊದಲನೇ ಪದ ಎ, ಡಿ ಏನಾಗತ್ತೆ? ಸಾಮಾನ್ಯ ವ್ಯತ್ಯಾಸ ಆಗತ್ತೆ. ಸೊ ಇಲ್ಲಿ ದತ್ತಾಂಶಗಳನ್ನ ಸೂತ್ರದಲ್ಲಿ ಅನ್ವಯಿಸಿದಾಗ ಸೊ ಇದೇನಾಗತ್ತೆ? ಪಿ ನೇ ಪದ ಏನಾಗತ್ತೆ ಹೇಳಿ? ಪಿ ನೇ ಪದ A P is equal to A plus P minus one into D is equal to ಏನ್ ಹೇಳಿ? ಪಿ ನೇ ಪದ ಕ್ಯೂ ಅಂತೆ, ಸಮೀಕರಣ 1. ಸೊ ಅದೇ ರೀತಿ ಕ್ಯೂ ನೇ ಪದ A Q is equal to A plus Q minus one into D is equal to ಏನಾಗಿದೆ? ಪಿ ಆಗಿದೆ. ಸೊ ಇದನ್ನ ಸಮೀಕರಣ 2 ಅಂತ ತಗೊಂಡು ಈಗ ಸಮೀಕರಣ 1ರಿಂದ 2ನ್ನ ಕಳೆಯೋಣ. ಸಮೀಕರಣ 1ರಿಂದ 2ನ್ನ ಕಳೆ. So A plus P minus 1 into D minus A plus Q minus 1 into D is equal to Q minus P ಅಲ್ವಾ? So left side right side minus ಮಾಡ್ತೀವಿ. ಸೊ ಇದನ್ನ ಸಿಂಪ್ಲಿಫೈ ಮಾಡಿ A plus P minus P into D plus minus minus D minus A, so plus Q into D plus minus minus Q D, so plus minus minus D minus minus plus D is equal to Q minus P ಆಗುತ್ತೆ. So plus A minus A cancel, minus D plus D cancels. So ಇಲ್ಲಿ ಡಿ ಕಾಮನ್ ಇದೆ. So P minus Q is equal to, so ಇದು ಕ್ಯೂ ಮೈನಸ್ ಪಿ ಇದೆ ಅಲ್ವಾ? ಸೊ ಮೈನಸ್ ಅನ್ನ ಹೊರಗಿಟ್ಕೊಂಡ್ರೆ ಸೊ ಪಿ ಮೈನಸ್ ಕ್ಯೂ ಉಳಿಯುತ್ತೆ. Okay, so plus minus minus ಆಗುತ್ತೆ, ಮೈನಸ್ ಮೈನಸ್ ಪ್ಲಸ್ ಕ್ಯೂ ಆಗುತ್ತೆ. ಓಕೆ, ಸೊ ಎರಡು ಕಡೆ ಪಿ ಮೈನಸ್ ಕ್ಯೂ ಇಂದ ಭಾಗಿಸಿದ್ರೆ D is equal to minus P minus Q divided by P minus Q. So is equal to ಏನಾಗುತ್ತೆ? -1 ಆಗುತ್ತೆ. ಓಕೆ, ಹಾಗಾಗಿ D is equal to -1. So ಸಾಮಾನ್ಯ ವ್ಯತ್ಯಾಸ ಡಿ ಏನು? -1. ಸೊ ಇಲ್ಲಿ ಡಿ -1 ಅನ್ನ ಸಮೀಕರಣ 1ರಲ್ಲಿ ಆದೇಶಿಸೋಣ. D is equal to -1 ಅನ್ನ ಸಮೀಕರಣ 1ರಲ್ಲಿ ಆದೇಶಿಸಿ.
ಸೊ ಸಮೀಕರಣ 1 A plus P minus 1 P minus 1 into D is equal to Q ಅಲ್ವಾ? So A plus P minus 1 into D ಏನ್ ಹೇಳಿ? Minus 1 is equal to Q. So A plus minus minus P minus minus plus 1 is equal to Q. So A is equal to ಏನಾಗುತ್ತೆ? Q plus P minus 1 ಆಗತ್ತೆ. ಓಕೆ, ಸೊ ಇಲ್ಲಿ ಮೊದಲನೆಯ ಪದ A Q plus P plus minus 1, D ಏನ್ ಹೇಳಿ? ಮೈನಸ್ 1. ಸೊ ಈಗ ಆರನೆಯ ಪದವನ್ನ ಕಂಡುಹಿಡಿಬೇಕು. ಸೊ ಆರನೇ ಪದ A R is equal to A plus R minus 1 into D is equal to A ಏನ್ ಹೇಳಿ? P plus Q minus 1 plus R minus 1 into D ಏನ್ ಬಂದಿದೆ? ಮೈನಸ್ 1. ಸೊ ಇದೇನಾಗತ್ತೆ? P plus Q minus 1 plus minus minus R minus minus plus 1. So minus 1 plus 1 cancel ಆಗುತ್ತೆ, is equal to P plus Q minus R. So ಇದೇನ್ ಹೇಳಿ? ಆರನೇ ಪದ. ಓಕೆ, ಸೊ ಇಲ್ಲಿ ನಮ್ಗೆ ಹೇಳಿರೋದು ಅದೇ ಅಲ್ವಾ? ಸೊ ಆರನೇ ಪದ P plus Q minus R ಎಂದು ಸಾಧಿಸಿ. So P plus Q minus R ಎಂದು ಸಾಧಿಸ್ತೇವೆ. So hence the proof.